ನರಸಿಂಹಸ್ವಾಮಿ ಹೆಜ್ಜೆ ಗುರ್ತಿಕ್ಕಿದ್ದು.
Hello guys, welcome to my new video. Guys, ನನಗೂ ಸಾಹೇಬಂಗೆ ಇವತ್ತು ಮಾಡೋ ಕೆಲಸ ಏನೂ ಇಲ್ಲ.
ಥು, ಈ ಬಡತನದಿಂದ ದೇಶ ಉದ್ಧಾರ ಆಯ್ತದ?
ಇದು ಯಾವ್ದಲ್ಲ ಗೌರ್ಮೆಂಟ್ ಕಾರ್ ಇಲ್ಲೇನ್ ಮಾಡ್ತೈತಲ್ಲ?
ಗೌರ್ಮೆಂಟ್ ವೆಹಿಕಲ್ ಕೃಷಿ ಸಂಜೀವಿನಿ ಕಣೋ, ಅಲ್ಲಿ ಕಟ್ಟೆ ತೋಡವ್ರಿ.
ಈ ರೋಡ್ ಹೆಂಗೈತೆ ಹಂಗೆ ಹೋಗ್ಬೇಕಾ?
ಹೌದು.
ಎಲ್ಲಿ ಟರ್ನು ಪರ್ನು ಗಿರ್ನಿ ಏನಿಲ್ವಾ?
ಏನಿಲ್ಲ.
ಅಲ್ಟಿಮೇಟ್ ಐತೆ, ಫುಲ್ ಹೈವೇ.
ಓಹೋ, ಇಲ್ಲೇ ನಿಂಗ್ ಗುಡ್ಡಿ ಬಿದ್ದೈತೆ, ನಾನು ಇವತ್ತ ನೋಡ್ತಾ ಇರೋದು.
ಇದೇನಲ್ಲ, ಏನ್ ನೀರಿನ ಎಫೆಕ್ಟ ಏನಿದು?
ನೀರಿಂದ ಎಫೆಕ್ಟ್.
ಓಯ್ಯೋ, ಇವನ್ ಯಾರು ಮರ, ಯಾವ ತೋಟದಾಗ ಬಂದವನಿ?
ಯಾರೋ ನೀನು.
ಹಣ ಕ್ಯಾಶ್ ಅಂದ್ರೆ ಹತ್ರ ಆಗುತ್ತೆ.
ಸೊ ಗೈಸ್, ನಮ್ಮ ಊರ ಪಕ್ಕದಲ್ಲಿರೋ ಇನ್ನೊಂದು ಊರಿಗೆ ಸೇರಿರೋ ಒಂದು ಸೀಕ್ರೆಟ್ ಪ್ಲೇಸಿಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಸೊ ನಿಮಗೂ ಆ ಪ್ಲೇಸ್ ಹೆಂಗಿದೆ ಅಂತ ತೋರಿಸ್ತೀವಿ. ಮತ್ತು ಗೈಸ್, ನಮ್ಮ ಊರ ಅಕ್ಕಪಕ್ಕ ಇರೋ ನೇಚರ್ನ ಅನುಭವಿಸ್ತಾ ಆ ಸೀಕ್ರೆಟ್ ಪ್ಲೇಸಿಗೆ ಹೋಗೋಣ ಬನ್ನಿ ಗೈಸ್. ಮತ್ತು ಗೈಸ್, ಇವಾಗ ನಾವು ಹೋಗ್ತಾ ಇರೋ ಪ್ಲೇಸು ಆಲ್ಮೋಸ್ಟು ಸುಮಾರು ಜನಕ್ಕೆ ಇದು ಗೊತ್ತೇ ಇಲ್ಲ. ಇವಾಗ ನಾವು ಹೋಗ್ತಾ ಇರೋ ಪ್ಲೇಸ್ನ ನಾನು ನೋಡಿದ ಮಟ್ಟಿಗೆ ಯಾರೂ ವೀಡಿಯೋ ಮಾಡಿಲ್ಲ. ರಘು ತುಮಕೂರವರು ಒಂದು ಸತಿ ವೀಡಿಯೋ ಮಾಡಿದ್ದಾರೆ ಅಷ್ಟೇ.
ಏನ್ ಮಗ ಸಖತ್ತಾಗೈತೆ ವೆದರು.
ವೆದರು ಮಸ್ತಲ್ಲ.
ನೋಡಿ ಗೈಸ್, ಮಾವಿನ ಮರಗಳೆಲ್ಲ ಹೆಂಗಿದಾವೆ. ಇವತ್ತು ವೆದರ್ ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ಅಲ್ಲ, ಮಾವಿನಕಾಯಿ ಏನಲ್ಲ ಹಿಂಗವೆ, ದೊಡ್ಡವಾದ್ರೂ ಆಗಿಲ್ಲ.
ನೋಡಿ ಗೈಸ್, ಈ ಕಡೆನೂ ಮಾವಿನ ಮರಗಳಿದ್ದಾವೆ. ಎರಡು ಸೈಡು ಮಾವಿನ ಮರಗಳಿದ್ದಾವೆ. ಸೆಂಟ್ರಾಗೆ ರೋಡ್ ಐತೆ.
ರೋಡ್ ಏನಲ್ಲ ಹಿಂಗಾಗೈತೆ.
ಲೇ, ಇವಾಗಲೇ ಎಷ್ಟೋ ಚೆನ್ನಾಗೈತಿದ್ದು,
ಆ? ಅಲ್ಲ, ಅದೇ ನಾನ್ ಅದೇ ಹೇಳ್ತಿರೋದ್, ಏನ್ ಹಿಂಗ್ ಮಾಡ್ಬಿಟ್ಟವ್ರೆ ಅಂತ.
ಅವಾಗ ಹಿಂಗ್ ಇರ್ಲಿಲ್ಲ ಇದು.
ಸೇವೆಲಾಲ್ ಇದ್ದ ಅಂದ್ರೆ ಮಾತಾಡ್ಸ್ಕೊಂಡ್ ಬರೋಣ.
ಹಾ, ಸೇವಾಲಾಲ್ನ ಮಾತಾಡ್ಸಕ್ಕಲ್ಲ, ಅವ್ನ್ ಸಂಸಾರ ಮಾಡ್ತಾನಲ್ಲಿ ದೊಡ್ಡಬಳ್ಳಾಪುರದಾಗೆ.
ಏ
ನಮ್ಮ ಸಂಸಾರ ಆನಂದ ಸಾಗರ.
ಏನಿದು?
ಅದ್ ಇದು ಕಣ, ಕಬ್ಬು ಕಬ್ಬು.
ಏಯ್, ಕಬ್ಬಲ್ಲ ಕಣ, ಸೀಮೆ ಹುಲ್ಲು.
ಇಲ್ಲೇ ಸೀಮೆ ಹುಲ್ಲಲ್ಲ ಕಣಲ್ಲೇ ಮಗನೇ, ನೋಡ್ ಕರೆಕ್ಟ್ ಆಗಿ.
ಕಬ್ಬಲ್ಲ, ಈಗ ತಿರ್ಗಾ ಇನ್ನೊಂದ್ಸತಿ ಬರ್ತೀವಿ.
ಗೈಸ್, ಇವಾಗ ನಾವು ಅದು ನೋಡಿದ್ವಲ್ಲ, ಅದು ಸೀಮೆ ಹುಲ್ಲು. ಆದರೆ ಸಾಹೇಬ ಅದು ಸೀಮೆ ಹುಲ್ಲೆಲ್ಲ ಕಬ್ಬು ಅಂತ ಹೇಳ್ತಾನೆ. ನಾನು ಗಾಡಿ ಮೇಲೆ ಬರ್ತಾ ಇರೋದ್ರಿಂದ ಸಡನ್ನಾಗಿ ನೋಡಿದ್ದಕ್ಕೆ ಸ್ವಲ್ಪ ನನಗೆ ಕನ್ಫ್ಯೂಷನ್ ಆಯ್ತು ಅಷ್ಟೇ. ಅದು ಸೀಮೆ ಹುಲ್ಲು. ಆದರೆ ಇದು ಸಾಹೇಬಂಗೆ ಹೇಳಿದ್ರೆ ಅವನು ನನಗೆ ವಾದ ಮಾಡ್ತಾನೆ. ಸೊ ನೀವೇ ಕಮೆಂಟ್ ಬಾಕ್ಸಲ್ಲಿ ಅದು ಕಬ್ಬ ಇಲ್ಲ ಸೀಮೆ ಹುಲ್ಲು ಅಂತ ಕಮೆಂಟ್ ಹಾಕಿ ತಿಳಿಸಿ ಗೈಸ್.
ಎಲ್ಲ ಯಾರು ಅಲ್ಲ ಮನೆ
ಯಶೋದಕ್ಕದ್ ಮನೆ ಕಣ ಇದು ಲೇ.
ಯಾವ್ದ
ಈಗ ಈ ಮನೆನೇ ಯಶೋದಕ್ಕದ್ ಮನೆ.
ಅವಕ್ಕ ತಿರುಗಿ ಹೋಗಿರುತ್ತಲ್ವ ಗಂಡನ ಮನೆಗೆ. ಎಲ್ಲಿ ತುಂಬಾಡಿ.
ತುಂಬಾಡಿಯಲ್ಲಿ ತುಂಬಾಡಿ ರೋಡ್ ಎಲ್ಲ ಕಿತ್ಕೊಂಡ್ ಹೋಗಿದ್ದು ಕಾಣ, ಇದು ಚೆನ್ನಾಗಾಗೈತಿ. ನಮ್ಮೂರ್ ರೋಡ್ ಚೆನ್ನಾಗಿದ್ದಿ ರೋಡ್ ಕಿತ್ಕೊಂಡ್ ಹೋಗೈತಿ, ಕಿತ್ಕೊಂಡ್ ಹೋಗಿದ್ದಿದ್ ಚೆನ್ನಾಗಾಗೈತಿ. ನೋಡ್ರಿ ಟೈಮ್ ಅನ್ನೋ ಪಕ್ಕ ಫೋನ್ ಟ್ವೆಂಟಿ ಅಲ್ಲ ಮಗ.
ಹಾ, ನಮ್ಮ ಹುಡುಗಿ ತಲೆ ಬಾಚ್ಕೊಳಕ್ ಆಚೆ ಬಂದವಳೆ.
ಹಾ.
ಮಾತಾ ಏನೋ ಮುಖ ನೋಡಿ ಸಿಗ್ನಲ್ ಕೊಡೋಣ ಅಂತ ನಾನಂದ್ರೆ ಅವ್ರ ತಂಗಿ ಹಿಂದಲ್ಲೇ ಬ್ಯಾಕ್ ಟು ಬ್ಯಾಕ್ ಟಿವಿ ನೋಡಕ್ ಬಿಟ್ಟು ಎದ್ದು ಓಡಿ ಬಂದವಳೆ.
ಹಾ. ಅಯ್ಯೋ, ಮಿಂಡ್ರ ಹುಟ್ಟಿದ ತಂಗಿ ಸರಿ ಇಲ್ಲ. ಅವ್ರ ಅಪ್ಪನ್ ಹೇಳು ಚೇಂಜ್ ಮಾಡಕ್ಕೆ ತಂಗಿನ.
ಯಾವನ ಸೆಡೆ ನನ್ ಮಗ.
ಅದೇನ್ ಅಂಗಡಿಯಲ್ಲಿರೋ ಐಟಮ್ ಚೇಂಜ್ ಮಾಡಕ್ಕೆ ಬೇಕಪ್ಪ ನನ್ ಮಗನೇ, ಏನ್ ಹೇಳ್ತೀಯಲ್ಲ ನೀನು?
ಹಾ.
ಗೈಸ್, ಇವಾಗ ನಾವು ಜನಪನಹಳ್ಳಿಗೆ ಬಂದಿದ್ದೀವಿ. ಇನ್ನು ಸ್ವಲ್ಪ ದೂರದಲ್ಲಿ ಆ ಪ್ಲೇಸ್ ಇರೋದು. ಆ ಪ್ಲೇಸು ಈ ಊರಿಗೆ ಸೇರೋದು. ಗೈಸ್, ಇವಾಗ ನಾವು ಬಂದಿರೋ ರೋಡು ಮಳೆಗಾಲದಲ್ಲಿ ಒಳ್ಳೆ ಆಫ್ ರೋಡಿಂಗ್ ರೋಡ್ ಇದು ನಮಗೆಲ್ಲ. ಆ ಮಾವಿನ ತೋಪ ಹತ್ರ ರೋಡಿಗೆ ಬರೋಕ್ಕೆ ಒಂಥರ ಏನೋ ಖುಷಿಯಾಗುತ್ತೆ ಗೈಸ್.
ನೋಡೋಣ ಅಜ್ಜಿ, ಈ ಊರ್ ನೋಡ್ದಾಗ ನನ್ಗೊಂಥರ ಫೀಲ್ ಆಗತ್ತೆ ಕಣ.
ಏನ್?
ಥರ ಥರ ಹಿಡಿಸಿದೆ ಮನಸ್ಸಿಗೆ ನೀನು.
ಬಿ ಎನ್ ಮಿಸ್ಸು ಅವತ್ತು ರಜೆ ಹಾಕಿದೆ ಅಂತೇಳಿ ಮರ್ದಿನ ನನ್ನ ಇವ್ ನಾಗನ್ನ ಬಸವನ ಕಳಿಸಿದ್ರು ಕೇಳು.
ಹ್ಮ್.
ಪ್ಯಾಂಟ್ ತೆಗಿಯು ಅಂತ ಅಂದ್ಲು, ಸೂಜಿನ ಚುಚ್ಚಿ ಬಿಟ್ಲು.
ಗೈಸ್, ಇವಾಗ ನಾವು ಜನಪನಹಳ್ಳಿ ಊರು ಬಿಟ್ಟು ಮುಂದೆ ಬಂದಿದ್ದೀವಿ. ನಾವಿವಾಗ ನೋಡೋಕೆ ಹೋಗ್ತಾ ಇರೋ ಪ್ಲೇಸು ನಮ್ಗಿಂತ ಸ್ವಲ್ಪ ದೂರ ಇದೆ ಅಷ್ಟೇ. ನೋಡಿ ಗೈಸ್, ಮರಗಳು ಎಷ್ಟೊಂದು ಚೆನ್ನಾಗಿದೆ. ಫುಲ್ಲು ಲೈಟ್ ಗ್ರೀನಲ್ಲಿ ಐತೆ ಮರಗಳೆಲ್ಲ. ಸೊ ಸೂಪರಾಗಿ ಕಾಣಿಸ್ತಿದ್ದಾವೆ. ಮತ್ತು ಗೈಸ್, ಇವತ್ತು ನನ್ನ ಗಾಡಿಗೆ ಫುಲ್ಲು ಆಫ್ ರೋಡಿಂಗ್ ಫೀಲ್ ಕೊಡ್ತಾ ಇದ್ದೀನಿ. ಸೊ ನಾನು ಕೂಡ ಫಸ್ಟ್ ಟೈಮು ಆಫ್ ರೋಡಿಂಗ್ ಮಾಡ್ತಾ ಇರೋದು, ಅದು ನನ್ನ ಗಾಡೀಲಿ.
ಈ ರೋಡಾಗ ಎತ್ತದಾಗಲ್ಲ, ಸಾರಿ. ಯಾರೇ ಇದ್ರು ಆಮೇಲೆ ಫೋನ್ ಮಾಡಿ.
I am so busy.
I am so busy.
ಇವತ್ತು ನಾಡು ಬಿಟ್ಟು ಕಾಡಿಗೆ ಹೋಗ್ತಾ ಇದೀವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಂದ್ರೆ
ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಆಗ್ತೀವಿ.
ಇಲ್ಲಿ ಜನಸಂಖ್ಯೆ ಬೇರೆ ಕಮ್ಮಿ ಅವ್ರಿ.
ನಮ್ಮೂರಾಗ ನಿಮ್ಮೂರಾಗ.
ಅಲ್ಲ ಇಲ್ಲಿ
Emotional damage.
ಅವ್ರೆ ಬೇರೆ ಪ್ರಾಣಿ ಗೀಣಿ ಕಾಣ್ತು ಅಂದ್ರೆ ಮುಗೀತು. ನನ್ ತುಂಬಾ ಧೈರ್ಯ.
ಭ್ರಮೆ.
ನೋಡಿ ಗೈಸ್, ನಾವಿವಾಗ ಕಾಡಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿಂದನೇ ನಾವು ನೋಡಬೇಕಾಗಿರೋ ಸೀಕ್ರೆಟ್ ಪ್ಲೇಸು ಸ್ಟಾರ್ಟ್ ಆಗೋದು.
ಅಲ್ಲ ಮಗ, ದೇವಸ್ಥಾನ ನಾನು ನೋಡೇ ಇಲ್ಲ.
ಇಲ್ಲಿ ನಿಲ್ಸು, ಇಲ್ಲೆಲ್ಲೋ ಅಲ್ಲ, ಹಂಗ್ ಬ್ರೇಕ್ ಆಗ್ದಲ್ಲ ಯಾಕಲ್ಲ ಅಂದೆ.
ನಿಲ್ಸು ಅಂತ ಹೇಳ್ಬಿಟ್ಟೆ ಮಗ. ಇದು ರಾಮದೇವ್ರ ಬೆಟ್ಟಕ್ಕೆ ಹೆಂಗ್ ಹೇಳಿ ಹೋಗೋದು?
ರಾಮದೇವ್ರ ಬೆಟ್ಟ ಇರೋದು ಅಲ್ಲಿ,
ಹಾ,
ದೇವರನ್ ದುರ್ಗ ಬೆಟ್ಟ ಇರೋದು ಇಲ್ಲಿ.
ಏ ಅದು ಗೊತ್ತೇ ಇಲ್ಲ, ಎಲ್ಲಿ ಇರೋದದು?
ಇಲ್ಲಿ ನಾವಿರೋದು ಇಲ್ಲಿ.
ಓ ನೋಡೇ ಇಲ್ಲ ಕಣ.
ಇಲ್ಲಿ ನರಸಿಂಹಸ್ವಾಮಿ ಹೆಜ್ಜೆ ಗುರ್ತಿಕ್ಕಿದ್ದು, ಹೆಜ್ಜೆ ಗುರ್ತಿತ್ತು ಇತ್ತು.
ಇಲ್ಲಿ
ಇನ್ ಇಲ್ಲೇ ಎಲ್ಲೋ ನೋಡಿದ್ದೀನಿ ಕಣ, ನಮ್ಮ ತಾತನ ಜೊತೆ ಒಂದ್ಸತಿ ಹಸ ಹೊಡ್ಕೊಂಬರುವ ನೋಡಿದ್ದೆ ಸಿದ್ಧಗಂಗೆ ಜಾತ್ರೆಗೆ. ಅದೆಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಸರಿ ಬಾ, ಪಯಣ ಮುಂದೆ ಸಾಗಿಸೋಣ.
ಹೆಂಗ್ ಹೋಗೋದೀಗ?
ಹಿಂಗೆ ಒಟ್ಟು ಇವತ್ತು ನಾಡು ಬಿಟ್ಟು ಕಾಡಿಗೆ ಹೋಗ್ತಾ ಇರೋದು.
ತುಂಬಾ ಟೈಟ್ ಪ್ಯಾಂಟ್ ಅಂದ್ರೆ ಮೊದಲೇ ಹಾಕಬೇಡ್ರಿ ಗೈಸ್. ಪ್ಯಾಂಟ್ ಹತ್ತೋದು ಇಳಿಸೋದು ಅದ್ರ ಕಷ್ಟ ನಮಗೆ ಗೊತ್ತು.